ಎಲ್ಲ ವೀಕ್ಷಕರು ನಮಸ್ಕಾರ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಪ್ರತಿಯೊಬ್ಬರೂ. ಆಮೇಲೆ ಸಬ್ಸ್ಕ್ರೈಬ್ ಮಾಡಿ ಪ್ರತಿಯೊಬ್ಬರೂ. ನೀವು ಸಬ್ಸ್ಕ್ರೈಬ್ ಮಾಡಿದ್ದಾದರೆ ನಿಮಗೆ ಬೇರೆ ಬೇರೆ ವೀಡಿಯೋಗಳನ್ನ ನಾನು ಹಾಕ್ತಾ ಇರ್ತೀನಿ, ಯಾವ ಥರ ಹಂದಿ ಸಾಕೋದು, ಯಾವ ಥರ ಏನೇನು ಮಾಡೋದು ಅಂತ. ಪ್ರತಿ ಹೊಸಬ್ರು ಸಹ ಹೊಸಬ್ರು ಹೆಂಗೆ ಹಂದಿ ಸಾಕಣೆ ಸ್ಟಾರ್ಟ್ ಮಾಡಬೇಕು ಅವನ್ನೆಲ್ಲ ವೀಡಿಯೋ ಮಾಡ್ತೀನಿ. ಇವತ್ತು ಏನು ಟಾಪಿಕ್ ಬಗ್ಗೆ ವೀಡಿಯೋ ಮಾಡ್ತಾಯಿದ್ದೀನಪ್ಪ ಅಂದರೆ, ಈ ಕಲ್ಲು ಹಾಕಿದ್ರೆ ಏನಾಗುತ್ತೆ ಮತ್ತು ಗಾರೆನೆಲ್ಲ ಹಾಕಿದರೆ ಏನಾಗುತ್ತೆ. ಗಾರೆನೆಲ್ಲ ಹಾಕಿದರೆ ಏನೂ ಆಗಲ್ಲ, ಅದನ್ನು ಏನು ತೊಂದರೆ ಆಗುತ್ತೆ ಅನ್ನೋದು ನಾನು ತೋರಿಸ್ತೀನಿ ಇವತ್ತು. ಮರಿಗಳು ಗಾರೆ ನೆಲದಲ್ಲಿ ಬೆಳೆದ್ರೆ ಯಾವ ರೀತಿ ಬೆಳೀತವೆ, ಆ ಗಾರೆ ನೆಲದಲ್ಲಿ ಏನು ತೊಂದರೆ ಆಗುತ್ತೆ, ಗಾರೆ ನೆಲ ಆದರೆ ಯಾವ ರೀತಿ ನೋಡ್ಕೋಬೇಕು, ಏನೇನು ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತಾ ಹೋಗ್ತೀನಿ ಬನ್ನಿ. ಇವತ್ತು ನೀವು ಇದೆಲ್ಲ ನೋಡ್ತಿರೋದು ಗಾರೆ ನೆಲನೇ, ಇದೇನು ಕಲ್ಲು ನೆಲ ಯಾವುದೂ ಅಲ್ಲ. ಗಾರೆ ನೆಲ ಆದ್ರೂ ಅದನ್ನು ಸ್ವಲ್ಪ ಸ್ವಚ್ಛವಾಗಿ ನೋಡ್ಕೋಬೇಕು ಮತ್ತು ಅದಕ್ಕೆ ಗುಂಡಿ ಪಂಡಿ ಬೀಳ್ದಂಗೆ ಆಗಬೇಕು. ಬನ್ನಿ, ಇದು ಗಾರೆ ನೆಲನೇ ನೋಡಿ ನೋಡಿ, ಈ ಗೂಡು ಗಾರೆ ನೆಲನೇ ಆಯ್ತಾ. ಈ ಗೂಡು ಏನು ಪ್ರಾಬ್ಲಮ್ ಆಗೈತೆ ಅನ್ನೋದು ನಿಮಗೆ ತೋರಿಸ್ತೀನಿ ನಾನು. ನೋಡಿ, ಇಲ್ಲಿ ಕಲ್ಲೆಲ್ಲ ಬಿಟ್ಕೊಂಡವೆ. ಗಾರೆ ನೆಲದಲ್ಲಿ ಈ ಥರ ಕಲ್ಲುಗಳೆಲ್ಲ ಬಿಟ್ಕೋಬಾರ್ದು. ಬಿಟ್ಕೊಂಡ್ರೆ ಏನೇನು ಪ್ರಾಬ್ಲಮ್ ಆಗುತ್ತೆ ಅನ್ನೋದು ಹೇಳ್ತಾ ಹೋಗ್ತೀನಿ ಕೇಳಿ. ನೋಡಿ, ಇಲ್ಲಿ ನೀರು ನಿಂತ್ಕೊಳ್ಳೋದಾಗಿರ್ಬೋದು. ಇಲ್ಲಿ ನೀರು ನಿಂತ್ಕೊಳ್ಳೋದ್ರಿಂದ ಮರಿಗಳು ಬೇದಿ ಆಗಕ್ಕೆ ಸ್ಟಾರ್ಟ್ ಆಯ್ತವೆ. ಒಂದು ಪ್ರಾಬ್ಲಮ್ಮ. ನೀವು ಕಲ್ಲಲ್ಲಾದ್ರೆ ಈ ಥರ ಪ್ರಾಬ್ಲಮ್ ಆಗಲ್ಲ. ಎಲ್ಲೋ ಒಂದು ನೀರು ನಿಂತಿರುತ್ತೆ, ಅಲ್ಲಿಂದ ಒಂಚೂರು ರೋಲರ್ಲ್ಲಿ ಒರೆಸ್ಬಿಟ್ರೆ ನೀರು ಹೋಗುತ್ತೆ ಆಯ್ತಾ. ಗಾರೆ ನೆಲ ಆದ್ರೆ ಹಿಂಗೆ ಅದ್ರ ಈಟಿಗೆ ಇವತ್ತು ಉಚ್ಚೆ ಹಾಕುತ್ತಲ್ಲ, ಅದ್ರ ಈಟಿಗೆ ಆ ಗಾರೆ ನೆಲೆಲ್ಲ ಬಿಟ್ಕೊಳುತ್ತೆ. ಕಲ್ಲುಗಳು, ಜಲ್ಲಿ ಕಲ್ಲುಗಳೆಲ್ಲ ಕಾಣ್ತಾವ ನೋಡಿ. ಆಮೇಲೆ ಹಂದಿ ಓಡಾಡೋಕೆ ಕಷ್ಟ ಆಗುತ್ತೆ. ಈ ಜಾಗದಲ್ಲೆಲ್ಲ ಈಟಿ ಬಿಡೋಕೆ ತುಂಬ ಹಿಂಸೆ ಆಗುತ್ತೆ. ಆಮೇಲೆ ಮರಿಗಳು ಹಾಕಿದ್ಮೇಲೆ ಮರಿಗಳು ಹಾಲು ಕುಡಿಬೇಕಾದ್ರೆ ಕಾಲು ಕಿತ್ತೋಗೋದು ಮತ್ತೊಂದಾಗೋದು ತೋರಿಸ್ತೀನಿ. ಅದು ಯಾವ ಥರ ಕಿತ್ತೋಗಿದಾವೆ ಏನಾಗಿದೆ ಅನ್ನೋದು ನಿಮಗೆ ತೋರಿಸ್ತೀನಿ ಇವತ್ತು. ಈ ಥರ ಬಿಟ್ಟಿದ್ದೆ ಆದ್ರೆ ನೀವು ಈ ಥರ ಎಲ್ಲ ಗಲೀಜೆಲ್ಲ ಮುಚ್ಕೋತಿರ್ಬೇಕು ಅವಾಗ ಅವಾಗ ಗಾರೆ ನೆಲದಲ್ಲಿ. ನೀವು ಮುಚ್ಕೊಳ್ಳೋರು ಏನಾಗುತ್ತಪ್ಪ ಅಂದ್ರೆ ಮರಿಗಳು ಉಚ್ಕೊಳ್ಳೋ ಸ್ಟಾರ್ಟ್ ಆಯ್ತವೆ. ಯಾಕಪ್ಪ ಅಂದ್ರೆ ಹಂದಿ ಉಚ್ಚೋಗುತ್ತೆ, ಯೋಲುತ್ತೆ, ಅಲ್ಲೇ ಗೊಜ್ಜೆ ಮಾಡುತ್ತೆ. ಅದರಿಂದ ಮತ್ತೆ ಮರಿಗಳು ನೆಕ್ಕಕ್ಕೆ ಸ್ಟಾರ್ಟ್ ಆಯ್ತವೆ. ಅದನ್ನ ಅದು ನೆಕ್ಕಿ ಕುಡಿಯೋದಾಗಿರ್ಬೋದು, ಇಲ್ಲ ನೆಕ್ಕಿ ನೆಕ್ಕಿ ತಿನ್ನೋದಾಗಿರ್ಬೋದು, ಯೋಲಲ್ಲೂ ಆ ಥರ ಸ್ಟಾರ್ಟ್ ಆಯ್ತವೆ. ಆಗ ಏನಾಗುತ್ತೆ, ಮರಿಗೆ ಇನ್ಫೆಕ್ಷನ್, ಹೊಟ್ಟೆ ಒಳಗೆ ಇನ್ಫೆಕ್ಷನ್ ಆಗುತ್ತೆ, ಉಚ್ಕೊಳ್ಳೋ ಸ್ಟಾರ್ಟ್ ಆಗುತ್ತೆ, ಮರಿಗಳು ಸಾಯಕ್ಕೆ ಸ್ಟಾರ್ಟ್ ಆಯ್ತವೆ ಆಯ್ತಾ. ಈ ಥರ ಮಾಡ್ಕೋಬೇಡಿ. ಅದಕ್ಕೋಸ್ಕರ ನಾನು ಗಾರೆನೆಲ್ಲ ಉತ್ತಮವಾಗಿಲ್ಲ, ಕಲ್ಲೆಲ್ಲ ಉತ್ತಮವಾಗಿರುತ್ತೆ, ಕಲ್ಲೆಲ್ಲ ತೂತ ಬೀಳಲ್ಲ ನಿಮಗೆ. ಅದು ಇವತ್ತರೆ ಉಚ್ಚ ಹೋದ್ರೆ ತೂತ ಬೀಳಲ್ಲ ಕಲ್ಲೆಲ್ಲ. ಅದಕ್ಕೋಸ್ಕರ ನೀವು ಕಲ್ಲೆಲ್ಲ ಆದಷ್ಟು ಕಲ್ಲೆಲ್ಲ ಪ್ರೊವೈಡ್ ಮಾಡ್ತೀನಿ ನಾನು. ನೀವು ಗಾರೆನೂ ಹಾಕಿದ್ರು ಇದರೆಲ್ಲ ಮುಚ್ಕೊಳ್ಳೋದು, ಒಂದು ಹಂದಿ ಒಂದು ಬ್ಯಾಚ್ ಎರಡು ಬ್ಯಾಚ್ ಮರಿ ಹಾಕ್ತಿದ್ರೊಳಗೆ ಮರಿ ದೊಡ್ಡ ಆದ್ಮೇಲೆ ಅದನ್ನು ಮುಚ್ಕೊಳ್ಳೋದಾಗಿರ್ಬೋದು, ನೀಟ್ ಮಾಡ್ಕೊಳ್ಳೋದಾಗಿರ್ಬೋದು, ಗಾರೆನ ಮತ್ತೆ ಒಂಚೂರು ಲೆವೆಲ್ ಮಾಡ್ಕೊಳ್ಳೋದಾಗಿರ್ಬೋದು, ಗುಂಡಿ ಪಂಡಿ ಅವು ಇವು ಮುಚ್ಕೊಳ್ಳೋದನ್ನ ಮಾಡಿ. ಇಲ್ಲಾಂದ್ರೆ ಏನಾಗುತ್ತೆ ಅಂದರೆ ಹೇಳ್ತೀನಿ ಕೇಳಿ. ನಾನು ಒಂದು 2 ದಿವಸ ಇತ್ತಿಲ್ಲ, ನಾನು ಬೆಂಗಳೂರಿಗೆ ಹೋಗಿದ್ದೆ, ಅದರಿಂದ ಈ ಪ್ರಾಬ್ಲಮ್ ಆಗಿದೆ. ಲೇಬರ್ ಮೇಲೆ ಯಾಕೆ ಬಿಡಬಾರ್ದು ಅನ್ನೋದು ಹೇಳ್ತೀನಿ ನಾನು. ಲೇಬರ್ ಮೇಲೆ ಬಿಟ್ರೆ ಏನೇ ಪ್ರಾಬ್ಲಮ್ ಆಗುತ್ತೆ ಅಂತ ನಾನು ಇವತ್ತು ಹೇಳ್ತೀನಿ. ನಾನಾದರೆ ಮರಿನ ಯಾಕೆ ಮನಿಕತ್ತು, ಯಾಕೆ ಹಾಲು ಕುಡಿತಾ ಇಲ್ಲ ಏನು ಅನ್ನೋದು ನೋಡ್ತೀನಿ. ಇದು ಹಿಂಗೆ ಆರಾಮಾಗಿ ಹಾಲು ಕುಡಿತಾ ಇದ್ದ ಮರಿ, ನಿಮ್ಗೇನು ಪ್ರಾಬ್ಲಮ್ ಕಂಡು ಬರಲ್ಲ. ನೋಡಿ, ಇದು ಹಾಲು ಕುಡಿತಾ ಇದೆ ಮರಿ, ಇದು ಹಾಲು ಕುಡಿಯೋ ಮರಿ ನೋಡಿ.
ಹಾಲು ಕುಡಿಯೋ ಮರಿಲಿ ಏನೇನು ಆಗಿದೆ ಅಂತ ತೋರಿಸ್ತೀನಿ. ಇವತ್ತು ಹುಷಾರಿತ್ತು, ನಾನು ಎಡ್ಸಿತ್ತಿಲ್ಲ. ಇದು ಮರಿ ಏನೇನು ಆಗಿದೆ ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ಹುಳ ಆಗಿರೋದು, ಇದು ಟ್ರೀಟ್ಮೆಂಟ್ ಮಾಡಿದ್ದೀನಿ ಗಾಯ. ಇದು ನಮಗೆ ಗೊತ್ತಾಗಲ್ಲ. ತಾಯಿತೆ ಎಲ್ಲ ಹಾಲು ಕುಡಿತಾ ಇರ್ತಾವಲ್ಲ, ಎಲ್ಲ ಸುಮ್ಮನೆ ಆಯ್ತವಲ್ಲ ಅಂತ ಸುಮ್ಮನೆ ಆಯ್ತೀನಿ. ಇದನ್ನು ಇವತ್ತು ಟ್ರೀಟ್ಮೆಂಟ್ ಮಾಡಿದ್ದೀನಿ, ನೋಡೋಣ ಹುಷಾರಾಗುತ್ತೋ ಇಲ್ವೋ, ಬದುಕುತ್ತೋ ಇಲ್ವೋ ನಿಮಗೆ ತೋರಿಸ್ತೀನಿ. ಏನೇನು ಟ್ರೀಟ್ಮೆಂಟ್ ಮಾಡಿದ್ದೀನಿ, ಇದು ಬದುಕಿದ್ರೆ ನಾನು ಹೆಂಗೆ ಮಾಡ್ತಿದ್ದೆ, ಏನು ಮಾಡ್ತಿದ್ದೆ ಅಂತ ಎಲ್ಲ ಹೇಳ್ತೀನಿ. ಇದು ಡೆಟಾಲ್ ಹಾಕಿ ತೊಳೆದ್ಬಿಟ್ಟು ಇದಕ್ಕೆ ಟ್ರೀಟ್ಮೆಂಟ್ ಮಾಡಿರ್ಬೋದು, ಔಷಧಿ ಹಾಕೋದಾಗಿರ್ಬೋದು ಹಾಕಿದ್ದೀನಿ ಇವತ್ತು. ಕಾಲಿಗೆ ಹುಳ ಬೀಳೋದು ಈ ಥರ ಪ್ರಾಬ್ಲಮ್ ಆಗುತ್ತೆ. ಯಾಕಪ್ಪ ಅಂದ್ರೆ ಅದು ಸ್ಪೋರ್ಟ್ಸ್ ಕೊಟ್ಟು ಹಾಲು ಉಣ್ಬೇಕಾದ್ರೆ ಮರಿಗಳು ಕಾಲು ಕಿತ್ತೋಯ್ತವೆ, ಒಂಚೂರು ಕಿತ್ತೋದ್ರೆ ಸಾಕು ಅದಕ್ಕೆ. ಯಾಕೆಂದ್ರೆ ಇಲ್ಲೆಲ್ಲ ಗಲೀಜು ಇದ್ದೇ ಇರುತ್ತೆ ಮರಿನೇ, ಇದೆಲ್ಲ ಹಂದಿ ಎಲ್ಲ ಗಲೀಜು ಇದ್ದೇ ಇರೋದ್ರಿಂದ ಅದಕ್ಕೆ ಹುಳ ಜಲ್ದಿ ಆಯ್ತವೆ, ಫಾಸ್ಟಾಗಿ ಹುಳಗಳಾಯ್ತವೆ. ಅದು ನೋಡ್ಕೊಳ್ಳಿ. ಆಮೇಲೆ ಇನ್ನೊಂದು ತೋರಿಸ್ತೀನಿ ನೋಡಿ. ನೋಡಿ ಈ ಥರ ಗಾರೆನೆಲ್ಲ ಆದರೆ ನೋಡಿ ಈ ಥರ ಕಿತ್ತೋಯ್ತವೆ. ಈ ಥರ ಚಿಣ್ಣಿಗಳು ಇರ್ತವೆ, ಸಣ್ಣ ಸಣ್ಣ ಚಿಣ್ಣಿಗಳು. ಇವು ಹೊಸವು, ಇವೆಲ್ಲ ಕಿತ್ತೋಗೋದು ಮತ್ತೊಂದು ಪ್ರಾಬ್ಲಮ್ ಆಗುತ್ತೆ. ಈ ಥರ ಪ್ರಾಬ್ಲಮ್ಗಳಾದರೆ ನಿಮ್ಗೆ ಹಂದಿ ಮರಿಗಳು ವೀಕ್ ಆಯ್ತಾ ಬರುತ್ತೆ, ಚೆನ್ನಾಗಿರಲ್ಲ ಹಂದಿ ಮರಿಗಳು ವೀಕ್ ಆಯ್ತವೆ. ಅದಕ್ಕೋಸ್ಕರ ಈ ಥರ ಗಾರೆನೆಲ್ಲ ಆದರೆ ಈ ಥರ ಪ್ರಾಬ್ಲಮ್ ಆಗುತ್ತೆ. ನಿಮ್ಗೆ ಚಪ್ಪಡಿನೆಲ್ಲಾದರೆ ಈ ಥರ ಪ್ರಾಬ್ಲಮ್ ಆಗಲ್ಲ. ಗಾರೆನೆಲ್ಲಾದ್ರೆ ಮಾತ್ರ ಪ್ರಾಬ್ಲಮ್ ಆಗೋದು, ಚಪ್ಪಡಿನೆಲ್ಲಾದ್ರೆ ಈ ಥರ ಪ್ರಾಬ್ಲಮ್ ಆಗಲ್ಲ. ಚಪ್ಪಡಿಲಿ ನೀಟಾಗಿ ಹಾಲು ಉಣ್ತದೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಅದಕ್ಕೋಸ್ಕರ ನಾನು ಈ ಗಾರೆನೆಲ್ಲ ನೋಡಿ, ಈಗ ಜಾಗ ಇತ್ತಿಲ್ಲ, ನಾನು ಮರಿ ಜಾಸ್ತಿ ಆಗ್ಬಿಟ್ಟಿದ್ದು ಹಂದಿಗಳು, ಅದಕ್ಕೋಸ್ಕರ ಜಾಗ ಬಿಟ್ಟಿದ್ದೀನಿ ನಾನು. ಇಲ್ಲ ಈ ಜಾಗ ಬಿಡಲ್ಲ. ಅಲ್ಲಿ ಇನ್ನೊಂದು ಸಪ್ರೇಟ್ ಆಗಿರೋ ಜಾಲರಿ ಐತೆ, ಆ ಜಾಲರಿಗೆ ಹಾಕೊಂಡು ಮರಿಗಳು ಹಾಲು ಕುಡ್ಸೋದಾಗಿರ್ಬೋದು, ಒಂದು 2 ದಿವಸ ಹಾಲು ಕುಡ್ಸೋದು ಅವೆಲ್ಲ ನೀಟಾಗಿ ಅದ್ರಲ್ಲಿ ಅಬ್ಸರ್ವ್ ಮಾಡಿ ಮಾಡ್ತೀನಿ. ಇದರಲ್ಲಿ ಮರಿಗಳೆಲ್ಲ ಈ ಸತಿ ಎಲ್ಲ ಫಿಲ್ ಆಗಿದ್ದು, ಅದಕ್ಕೋಸ್ಕರ ಇದಕ್ಕೆ ಹಾಕಿದ್ದೆ. ನನಗೆ ಇಷ್ಟಿಸ್ಕೊಂಡು ನಾನು 10 ವರ್ಷದಿಂದ ಮಾಡ್ತಾ ಇದ್ದೀನಿ, ನನಗೆ ಈ ಪ್ರಾಬ್ಲಮ್ ಆಗುತ್ತೆ ಅಂತ ನನಗೆ ಗೊತ್ತಿರಲ್ಲ. ಇವತ್ತು ನನಗೆ ಗೊತ್ತಾಗೋದಕ್ಕೆ ನಾನು ವೀಡಿಯೋ ಮಾಡಾಕ್ತಾ ಇದ್ದೀನಿ. ಈ ಥರ ಏನೇ ಪ್ರಾಬ್ಲಮ್ ಆದರೂ ನೀವು ಯಾರೇ ವೀಕ್ಷಕರನ್ನ ಶೇರ್ ಮಾಡಿ, ಈ ಥರ ಪ್ರಾಬ್ಲಮ್ ಆಗೈತೆ ಏನು ಮಾಡೋದಣ್ಣ ಅಂತ. ನಾನು ಅದಕ್ಕೊಂದು ಸೊಲ್ಯೂಷನ್ ಹೇಳ್ತೀನಿ, ಇಲ್ಲ ನನಗೆ ತಿಳಿದಿರೋದನ್ನ ಹೇಳ್ತೀನಿ. ಇವತ್ತು ನೋಡಿ 10 ವರ್ಷದಿಂದ ನನಗೆ ಈ ಪ್ರಾಬ್ಲಮ್ಮೇ ಗೊತ್ತಿದ್ದಿಲ್ಲ. ಈ ಪ್ರಾಬ್ಲಮ್ ಇವತ್ತು ಗೊತ್ತಾಯ್ತೈತೆ. ಹಿಂಗೆ ಕಾರೆಲ್ಲ ಬಿಟ್ರೆ ಮರಿ ಹಾಕಿದ ಮರಿಗಳು ಈ ಥರ ಪ್ರಾಬ್ಲಮ್ ಆಗುತ್ತೆ. ಈ ಥರ ಮರಿಗೆಲ್ಲ ಅದು ಹುಳ ಆಗಿರೋದಕ್ಕೆ ಅದಕ್ಕೆ ಟ್ರೀಟ್ಮೆಂಟ್ ಮಾಡಿದ್ದೀನಿ. ಅದು ಬದುಕಿದ್ರೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ ಏನೇನು ಮಾಡಿದ್ದೀನಿ ಟ್ರೀಟ್ಮೆಂಟ್ ಅನ್ನೋದೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಇವಾಗ ಆ ಮರಿಗಳಿಗೆಲ್ಲ ಇಂಜೆಕ್ಷನ್ ಹಾಕೋದು ಎಲ್ಲಾನು ಮಾಡಿದ್ದೀನಿ, ಆದಷ್ಟು ಔಷಧಿ ಹಾಕೋದು ಎಲ್ಲಾನು ಮಾಡಿದ್ದೀನಿ ನಾನು. ಇವು ಬೇರೆ ಮರಿಗೆಲ್ಲ ಬದುಕಿದ್ದಾವೆ, ಇದೊಂಚೂರು ಜಾಸ್ತಿ ಏಟಾಗಿರೋದ್ರಿಂದ ಹಿಂಸೆ ಆಗ್ಬೋದು, ಬದುಕೋದು ಕಷ್ಟ ಆಗ್ಬೋದು ಅಂತ ಹೇಳಿದ್ದೀನಿ. ನೋಡೋಣ, ಎಲ್ಲ ಮಾಡಿದ್ದೀನಿ ಆದಷ್ಟು. ನಾನು ಅದು ವಾಶ್ ಮಾಡೋದಾಗಿರ್ಬೋದು, ಅದ್ರಲ್ಲಿ ಹುಳ ತೆಗೆಯೋದಾಗಿರ್ಬೋದು ಎಲ್ಲಾನು ಮಾಡಿದ್ದೀನಿ. ಹುಳ ತೋರಿಸ್ತಿಲ್ಲ, ಅದೆಲ್ಲ ಸದೋಗೈತೆ. ಈ ಥರ ಪ್ರಾಬ್ಲಮ್ ಆಗುತ್ತೆ ಗಾರೆ ನೆಲ ಆದರೆ. ಕಲ್ಲು ನೆಲ ಆದರೆ ನಿಮ್ಗೆ ಈ ಥರ ಪ್ರಾಬ್ಲಮ್ ಆಗಲ್ಲ. ಕಲ್ಲು ನೆಲದಲ್ಲಿ ಯಾವುದೇ ಪ್ರಾಬ್ಲಮ್ ಬರಲ್ಲ. ಅದಕ್ಕೋಸ್ಕರ ಕಲ್ಲು ಹಾಕಿ ಅಂತ ಹೇಳಿದ್ರು. ಇಷ್ಟೇ ವೀಕ್ಷಕರೇ, ನೆಕ್ಸ್ಟ್ ವೀಡಿಯೋದಲ್ಲಿ ನನ್ನ ಮತ್ತೆ ಇನ್ನೊಂದು ವಿಷಯ ತಗೊಂಡು ಬರ್ತೀನಿ. ನನ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಶೇರ್ ಮಾಡಿ, ಮತ್ತು ಕಮೆಂಟ್ ಮಾಡಿ. ನಿಮ್ಮ ಸಪೋರ್ಟು ನಂಗೆ ಸದಾ ಇದೇ ರೀತಿ ಇರಲಿ.